ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ನೀಡುವುದರ ಮೂಲಕ ನಿಮ್ಮ ಬದುಕನ್ನು ಸುಂದರವಾಗಿ ರೂಪಿಸಿಕೊಳ್ಳಿ. ಉನ್ನತ ಸ್ಥಾನದಲ್ಲಿದ್ದಾಗ ಸಮಾಜ ಹಾಗೂ ಮಠ ಮಾಡಿದ ಸೇವೆಯನ್ನು ಮರೆಯದೆ ಬೇರೆಯವರಿಗೆ ನಿಮ್ಮ ಕೈಲಾದ ಸೇವೆಯನ್ನು ಮಾಡಿ ಎಂದು ವಿದ್ಯಾರ್ಥಿಗಳಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಚಿವರಾದ ಶಿವರಾಜ ತಂಗಡಗಿ ಕರೆ ನೀಡಿದರು. ನಗರದ ಹೊರವಲಯದ ಭೋವಿ ಗುರುಪೀಠದಲ್ಲಿ ಶುಕ್ರವಾರ ನಡೆದ ಭೋವಿ ಗುರುಪೀಠದ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರ ಹದಿನಾರನೇ ಪಟ್ಟಾಭಿಷೇಕ ಮಹೋತ್ಸವ ಹಾಗೂ ಇಪ್ಪತ್ತೇಳನೇ ಲಾಂಛನ ದೀಕ್ಷಾ ಮಹೋತ್ಸವ, ನಲವತ್ತನೇ ವಸಂತೋತ್ಸವದ ನಿಮಿತ್ತ ಹಮ್ಮಿಕೊಂಡಿದ್ದ ಪ್ರತಿಭಾ ಪುರಸ್ಕಾರ, ವಧುವರರ ಸಮಾವೇಶ, ರಕ್ತದಾನ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದ ಸಚಿವರು, ಇಂದಿನ ದಿನಮಾನದಲ್ಲಿ ಹುಟ್ಟುಹಬ್ಬವನ್ನು ಕೇಕ್ ಕಟ್ ಮಾಡಿ ಸಿಹಿಯನ್ನು ಹಂಚಿದರೆ ನಮ್ಮ ಇಮ್ಮಡಿ ಶ್ರೀಗಳು ತಮ್ಮ ಹುಟ್ಟುಹಬ್ಬದ ದಿನದಂದು ಪ್ರತಿಭಾವಂತ ಮಕ್ಕಳನ್ನು ಕರೆಯಿಸಿ ಅವರಿಗೆ ಸ್ಕಾಲರ್ಶಿಪ್ ಹಾಗೂ ಸನ್ಮಾನವನ್ನು ಮಾಡಿ ಶಿಕ್ಷಣಕ್ಕೆ ಸಹಾಯವಾಗುವ ರೀತಿಯಲ್ಲಿ ಕಾರ್ಯಕ್ರಮವನ್ನು ಮಾಡುತ್ತಿರುವುದು ಸಂತೋಷವನ್ನು ಉಂಟು ಮಾಡಿದೆ ಎಂದರು. ನಮ್ಮ ಸಮಾಜದ ಬಂಧುಗಳು ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕಿದೆ. ಯಾವತ್ತು ನಾವು ಶಿಕ್ಷಣವಂತರಾಗುತ್ತೇವೆ ಎಂದು ನಮ್ಮ ಸಮಾಜ ಅಭಿವೃದ್ಧಿಯಾಗುವ ಸಾಧ್ಯತೆ ಇದೆ. ಅಂಬೇಡ್ಕರ್ ಅವರು ನೀಡಿದ ಸಂದೇಶದಂತೆ ಶಿಕ್ಷಣ, ಹೋರಾಟ, ಸಂಘಟನೆಯಿಂದ ಮಾತ್ರ ನಮ್ಮ ಅಭಿವೃದ್ಧಿಯಾಗಲು ಸಾಧ್ಯವಿದೆ ಎಂದಿದ್ದಾರೆ. ಇದನ್ನು ನಾವುಗಳು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕಿದೆ. ನಾನು ಸಹ ಸಮಾಜದ ಸಂಘಟನೆಯಿಂದಲೇ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಲಾಗಿದೆ. ಈ ಹಿಂದೆ ನಮ್ಮಲ್ಲಿ ಸಂಘಟನೆ ಇರಲಿಲ್ಲ. ನಮ್ಮ ಬೆನ್ನಿಗೆ ಯಾವ ಮಠಗಳು ಸಹ ಇರಲಿಲ್ಲ. ಆಗ ಅರಿವು, ಹೋರಾಟ, ಶಿಕ್ಷಣದ ಕೊರತೆ ಇತ್ತು. ಈ ಹಿನ್ನೆಲೆಯಲ್ಲಿ ಮಠವನ್ನು ಸ್ಥಾಪನೆ ಮಾಡುವುದರ ಮೂಲಕ ಸಂಘಟಿತರಾಗಲು ಮುಂದಾ ಮುಂದಾಗಿದ್ದೇವೆ. ಈ ಹಿಂದೆ ನಮ್ಮನ್ನು ಯಾರೂ ಸಹ ಕೇಳುವವರಿಲ್ಲ. ಆದರೆ ಈಗ ಸಮಾಜ ಸಂಘಟನೆಯ ಜೊತೆಗೆ ಶಿಕ್ಷಣದ ಅರಿವು ಸಹ ಆಗುತ್ತಿದೆ ಎಂದರು. ಪರವಾಗಿಲ್ಲ, ನಮ್ಮ ಸಮಾಜ ಸಂಘಟನೆ ಮುಖ್ಯ ಎಂದು ಅವುಗಳನ್ನು ಎದುರಿಸಲಾಯಿತು. ಅಂದೇ ನಿರ್ಧಾರವನ್ನು ಮಾಡಿ ನಮ್ಮ ಸಮಾಜ ಎಚ್ಚರವಾಗುತ್ತದೆ ಎಂಬ ನಂಬಿಕೆ ಇತ್ತು. ಈಗ ಅದರಂತೆ ಆಗಿದೆ. ನಮ್ಮ ಸಮಾಜ ಎಚ್ಚರಗೊಂಡಿದೆ, ಶಿಕ್ಷಣವಂತರಾಗಿದ್ದಾರೆ ಎಂದು ಅವರು ಭೋವಿ ಸಮಾಜ ಸಂಘಟನೆಯಾಗುತ್ತಿದೆ ಎಂಬ ನಂಬಿಕೆ ಬೇರೆ ಸಮುದಾಯ ಸಮುದಾಯದಲ್ಲಿಯೂ ಕಂಡುಬರುತ್ತಿದೆ. ಬೇರೆ ಸಮಾಜವನ್ನು ಪ್ರೀತಿ ವಿಶ್ವಾಸದಿಂದ ನೋಡಿದರೆ ಅವರು ಸಹ ನಮ್ಮನ್ನು ಪ್ರೀತಿ ವಿಶ್ವಾಸದಿಂದ ನೋಡಿಕೊಳ್ಳುತ್ತಾರೆ ಎಂಬ ನಂಬಿಕೆ ಇದೆ. ಇದರಿಂದ ಚುನಾವಣೆಯಲ್ಲಿ ನಮ್ಮ ಸಮುದಾಯದವರು ಗೆಲ್ಲುತ್ತಿದ್ದಾರೆ. ಇದೆಲ್ಲ ಬೇರೆಯವರ ಸಮಾಜದ ಕಾಣಿಕೆಯಾಗಿದೆ ಎಂದು ಸಚಿವರು ತಿಳಿಸಿದರು. ಅವರನ್ನು ಜೀವ ಇರುವವರೆಗೂ ಕಾಯುತ್ತೇವೆ. ಕಲ್ಲು ಬಂಡೆಯಂತೆ ರಕ್ಷಣೆಯನ್ನು ಮಾಡಲಾಗುತ್ತದೆ. ನಮ್ಮ ಸಮಾಜ ಬೇರೆ ಸಮಾಜದವರೊಂದಿಗೆ ಬೆರೆತು ಅವರ ಪ್ರೀತಿ ವಿಶ್ವಾಸವನ್ನು ಗಳಿಸುವಂತಹ ಕೆಲಸವನ್ನು ಮಾಡಲಾಗುತ್ತಿದೆ. ಭೋವಿ ಗುರುಪೀಠದ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ಮಾತನಾಡಿ, ಇತಿಹಾಸವನ್ನು ಒಮ್ಮೆ ಅವಲೋಕಿಸಿದಾಗ ಯಾರಿಗೆ ಅಕ್ಷರ ಪ್ರಜ್ಞೆ ಇದೆಯೋ ಅವರು ಇತಿಹಾಸವನ್ನು ಬರೆದುಕೊಂಡಿದ್ದಾರೆ. ಯಾವ ಸಮುದಾಯಗಳು ಕಾಯಕ ಶ್ರಮವನ್ನು ನಂಬಿ ಬೆವರನ್ನು ಸುರಿಸುತ್ತಾ ಅಕ್ಷರದ ಪ್ರಜ್ಞೆಯನ್ನು ಕಳೆದುಕೊಂಡಿದ್ದರೋ ಅವರಿಗೆ ಭವ್ಯವಾದ ಇತಿಹಾಸ ಇದ್ದರೂ ಸಹ ಇತಿಹಾಸದ ಪುಟಗಳಲ್ಲಿ ಸೇರಿಕೊಳ್ಳಲಾಗಿಲ್ಲ.
ಕೋಟೆ, ಡ್ಯಾಂ, ಕಟ್ಟಡಗಳನ್ನು ನಿರ್ಮಾಣ ಮಾಡಿದವರು ವಡ್ಡರೇ ಎಂದರು. ನಮ್ಮ ಸಮಾಜದಿಂದ ಪ್ರತಿಭಾ ಪುರಸ್ಕಾರಕ್ಕೆ ಶೇಕಡಾ ತೊಂಬತ್ತರಷ್ಟು ಅಂಕಗಳನ್ನು ಪಡೆದ ಆರುನೂರು ಮಕ್ಕಳನ್ನು ಸನ್ಮಾನಿಸಲಾಗುತ್ತಿದೆ. ಈಗ ಸಮುದಾಯ ಸರಿಯಾದ ದಿಕ್ಕಿನಲ್ಲಿ ಸಾಗುತ್ತಿದೆ. ಅಕ್ಷರದ ಜಾಗೃತಿಯಾಗುತ್ತಿದೆ ಎಂದ ಶ್ರೀಗಳು, ಶಿಕ್ಷಣವನ್ನು ಪಡೆದವರೆಲ್ಲ ಸರ್ಕಾರದ ಉದ್ಯೋಗ ಸಿಗುತ್ತದೆ ಎಂಬ ನಂಬಿಕೆಯಿಲ್ಲ. ಈ ಹಿನ್ನೆಲೆಯಲ್ಲಿ ಶಿಕ್ಷಣವನ್ನು ಕಲಿತವರು ಸರ್ಕಾರದ ಉದ್ಯೋಗವನ್ನು ಕಾಯದೆ ನಮ್ಮ ಕಾಲ ಮೇಲೆ ನಾವು ನಿಲ್ಲುವಂತಹ ಕಾರ್ಯ ಆಗಬೇಕಿದೆ. ಸರ್ಕಾರದಿಂದ ಉದ್ಯೋಗದ ನೆಪದಲ್ಲಿ ವೇತನವನ್ನು ಪಡೆಯದೆ ಸರ್ಕಾರದ ಖಜಾನೆಯನ್ನು ತುಂಬಿಸುವಂತಹ ಕಾರ್ಯವಾಗಬೇಕಿದೆ. ಈ ಜಗತ್ತಿನಲ್ಲಿ ಹಣ ಮತ್ತು ಅಧಿಕಾರಕ್ಕೆ ಬಹಳ ಗೌರವವಿದೆ. ನಿಮ್ಮ ಕೌಶಲ್ಯವನ್ನು ಬಳಸಿ ಉದ್ದಿಮೆಯನ್ನು ಸ್ಥಾಪನೆ ಮಾಡಿದಾಗ ಬೇರೆಯವರು ನಿಮ್ಮ ಬಳಿ ಬರುತ್ತಾರೆ ಎಂದು ಶ್ರೀಗಳು ತಿಳಿಸಿದರು. ಹುಟ್ಟು ಬಡತನ ಇರಬಹುದು, ಆದರೆ ಬಡವನಾಗಿ ಸಾಯುವುದು ತುಂಬಾ ತಪ್ಪಾಗುತ್ತದೆ. ಕಾಯಕ ಪ್ರಜ್ಞೆಯಿಂದ ಬೆಳೆಯುವ ಕಾರ್ಯವನ್ನು ಮಾಡಿದಾಗ ಆ ಸಮಾಜ ಬೆಳೆಯುತ್ತಾ ಹೋಗುತ್ತದೆ. ಸರ್ಕಾರ ಕಲಿಯುವ ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಸ್ಕಾಲರ್ಶಿಪ್ ಅನ್ನು ನೀಡುವಂತಹ ಕಾರ್ಯವನ್ನು ಮಾಡಿ ಮಕ್ಕಳ ಶಿಕ್ಷಣಕ್ಕೆ ದಾರಿದೀಪವಾಗಬೇಕಿದೆ. ಇಲ್ಲವಾದಲ್ಲಿ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗುತ್ತಾರೆ. ಇದರ ಬಗ್ಗೆ ಸರ್ಕಾರ ಆಲೋಚನೆಯನ್ನ ಮಾಡಿ ಸಕಾಲಕ್ಕೆ ಸರಿಯಾಗಿ ಮಕ್ಕಳಿಗೆ ಸ್ಕಾಲರ್ಶಿಪ್ ತಲುಪುವಂತಹ ಕಾರ್ಯವಾಗಬೇಕಿದೆ. ನಮ್ಮ ಮಠಕ್ಕೆ ಉತ್ತಮವಾದ ಶಿಷ್ಯರು ಸಿಕ್ಕಿದ್ದಾರೆ, ನಮ್ಮ ಪುಣ್ಯವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಸಮಾಜ ಮುಖಂಡರಾದ ರವಿ ಮಾಕಳಿ, ಭೋವಿ ಜನಾಂಗದ ಜಿಲ್ಲಾಧ್ಯಕ್ಷ ತಿಪ್ಪೇಸ್ವಾಮಿ, ಆನಂದಪ್ಪ, ಮಂಜುನಾಥ್ ಪ್ರಸಾದ್, ಸಂಸದರಾದ ತುಕಾರಾಂ, ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ರವಿಕುಮಾರ್, ಸಾಹಿತಿಗಳಾದ ಸಿದ್ದರಾಮಯ್ಯ, ಮಾಜಿ ಶಾಸಕರಾದ ನಾರಾಯಣಸ್ವಾಮಿ, ಮುನಿರಾಮಪ್ಪ, ನೇರ್ಲಗುಂಟೆ ರಾಮಪ್ಪ, ಚಿಕ್ಕಂದವಾಡಿ ತಿಪ್ಪೇಸ್ವಾಮಿ, ಜಯಣ್ಣ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ನಮಗೆ ಯಾವುದು ಮಠಮಾನ್ಯಗಳಿದ್ದಿದ್ದಿಲ್ಲ. ನಮ್ಮ ಸಮಾಜಕ್ಕೆ ಅರಿವಿನ ಕೊರತೆ ಇತ್ತು, ಹೋರಾಟದ ಕೊರತೆ ಇತ್ತು, ಶಿಕ್ಷಣದ ಕೊರತೆ ಇತ್ತು. ಇದನ್ನೆಲ್ಲವನ್ನ ಮಾಡಬೇಕಾದ್ರೆ ಮೊಟ್ಟ ಮೊದಲಿಗೆ ನಮ್ಮ ಸಮಾಜದ ಮಠವನ್ನು ಸ್ಥಾಪನೆ ಮಾಡಬೇಕಂತಂದ್ರೆ ಅವತ್ತು ಮಠವನ್ನು ಸ್ಥಾಪನೆ ಮಾಡಿದ್ವಿ. ಇಂದಿನ ಮುಖ್ಯಮಂತ್ರಿಗಳು ಅಂದು ಉಪಮುಖ್ಯಮಂತ್ರಿಗಳಾಗಿ ಶಿಕ್ಷಣ ಅದು ಆರ್ಥಿಕ ಸಚಿವರಾಗಿ ಕೆಲಸವನ್ನ ಮಾಡ್ತಾ ಇದ್ದ ನೆನಪಿದೆ ನನಗೆ. ನನಗೆ ಅನ್ಸಿದ ಮಟ್ಟಿಗೆ ಇಷ್ಟಕ್ಕೊಂದು ವೇದಿಕೆ ಮೇಲೆ ಕುಂದರೋದು ಇದ್ದಿದ್ದಿಲ್ಲ, ಇಷ್ಟಕ್ಕೊಂದು ಮಂದಿ ಮುಂದೆ ಕುಂದರೋದು ಇದ್ದಿದ್ದಿಲ್ಲ ಅವತ್ತು ನಾವು ಕಾರ್ಯಕ್ರಮ ಮಾಡೋ ಹೊತ್ತಿಗೆ. ನನಗೆ ನೆನಪಿದೆ ಇದು ಆ ಕಾರ್ಯಕ್ರಮ ಮಾಡೋ ಹೊತ್ತೆ, ಕಾರ್ಯಕ್ರಮ ಮಾಡೋಕ್ಕಿಂತ ಮುಂಚಿತ ಚೇರು ನಾವು ಹಾಕಿದ್ದೀವಿ, ವೇದಿಕೆ ಮೇಲೆ ಭಾಷಣ ನಾವು ಮಾಡಿದ್ದೀವಿ, ಭಾಷಣ ಆದ್ಮೇಲೆ ಮತ್ತೆ ಚೇರ್ ಮಡಚಿಟ್ಟರು ನಾವೇ ಇದ್ದೀವಿ. ಆದ್ರೆ ಈಗ ಸಮಾಜ ಎಲ್ಲ ಒಂದ್ ಕಡೆ ಸಂಘಟನೆ ಪ್ರಾರಂಭ ಆಗಿದೆ.
ಆ ಪ್ರಾರಂಭ ಆಗೋದ್ರ ಜೊತೆ ಜೊತೆಗೆ ಶಿಕ್ಷಣದ ಅರಿವು ಆಗ್ತಾ ಇದೆ. ಪ್ರತಿ ವರ್ಷ ಸಮಾಜದ ಬಂಧುಗಳು ನಾವೆಲ್ಲರೂ ಸೇರಿ ಒಂದು ವರ್ಷಕ್ಕಾದ್ರೂ ಒಂದ್ಸತಿ ಈ ಜಯಂತ್ಯೋತ್ಸವ ಈ ಮಠದಾಗಾದ್ರೂ ಸೇರ್ತೀವಿ, ಇಲ್ಲಾಂದ್ರೆ ಬಾಗಲಕೋಟೆ ಮಠದಾಗಾದ್ರೂ ಸೇರುವಂತ ಕೆಲಸವನ್ನ ಮಾಡ್ತೀವಿ. ನಾನು ಅದಕ್ಕೆ ಹೇಳ್ತೀನಿ ಬಂಧುಗಳೇ, ಸಮಾಜ ಒಗ್ಗಟ್ಟಾಗಿ ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭ ಅಂದಿನ ಸಿದ್ದರಾಮೇಶ್ವರ ಸ್ವಾಮಿಗಳು ಪ್ರಾರಂಭ ಮಾಡಿದ್ರು. ಅದಾದ್ಮೇಲೆ ಅವರು ನಮ್ಮನ್ನು ಬಿಟ್ಟು ಆಗಲಿದ್ದಾಗ ಈ ಇಮ್ಮಡಿ ಸಿದ್ದರಾಮೇಶ್ವರರ ಬಾಗಲಕೋಟೆಯೊಳಗ ನಾವು ಪಟ್ಟಾಭಿಷೇಕ ಮಾಡೋ ಹೊತ್ತಾಗ ನಮ್ಮೊಳಗೂ ಕೆಲವೊಂದಿಷ್ಟು ಸಮಸ್ಯೆಗಳಾದವು. ಅವತ್ತು ನನ್ನ ಮ್ಯಾಗಲೂ ಕೇಸ್ ಹಾಕಿದ್ರು, ಅರವಿಂದ ಲಿಂಬಾವಳಿ ಮೇಲೆ ಕೇಸ್ ಹಾಕಿದ್ರು. ಅವಾಗ ನಾವು
ತಲೆ ಒಡೆಯಲ್ಲ. ಇವತ್ತು ಸಿದ್ದರಾಮರು ಹೇಳಿ ಸಿದ್ದರಾಮರು ಹೇಳಿದ ಕಾಯಕವನ್ನು ಇವತ್ತು ದಿನನಿತ್ಯ ನಮ್ಮ ಭೋವಿ ಸಮಾಜದವರು ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಊರುಗಳಲ್ಲಿ ಮಾಡ್ತೀವಿ ನಾವು ಕೆಲಸನ. ಬೆಳಿಗ್ಗೆ ಕೂಲಿ ಹೋಗ್ತೀವಿ, ಬೇರೆ ಸಮಾಜದ ಮಣ್ಣು ಹಾಕ್ತಿವಿ, ಗೊಬ್ಬರ ಹಾಕ್ತಿವಿ, ಐನೂರರಿಂದ ಸಾವಿರ ರೂಪಾಯಿ ದುಡ್ಕೊಂಡ್ ಬರ್ತೀವಿ, ಐನೂರು ಮನೆ ಕೊಡ್ತೀವಿ, ಐನೂರು ನಾವು ಇಟ್ಕೊಂತೀವಿ. ಅಂತ ಸಮಾಜ ನಮ್ದು. ಈ ಭಾರತ ದೇಶದಲ್ಲಿ ಮೂವತ್ತೆರಡು ದೇವರುಗಳು ಯಾವಿದಾವ ಅವೆಲ್ಲ ನಾವು ಕಲ್ಲೊಡೆದ್ರು. ಭೋವಿ ಸಮಾಜದ ಕಲ್ಲಿನಾಗೆ ದೇವರಾಗಿರೋ. ಯಾವ ಸಮಾಜ ಹೊಡೆದ ಕಲ್ಲು? ಭೋವಿ ಸಮಾಜ ಅಂತ ಗಟ್ಟಿ.
ಕೇಕ್ ಕಟ್ ಮಾಡಿ ಊಟ ಉಪಚಾರ ಮಾಡಿದ್ರೆ ನಮ್ಮ ಶ್ರೀಗಳು ವಿದ್ಯಾರ್ಥಿಗಳಿಗೆ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಏನಂದ್ರೆ ಅವರಿಗೆ ಸ್ಕಾಲರ್ಶಿಪ್ ಕೊಡೋದ್ರ ಮುಖಾಂತರ, ಅವರಿಗೆ ಒಂದು ಸನ್ಮಾನ ಮಾಡೋದ್ರ ಮುಖಾಂತರ ಆ ಮಕ್ಕಳಿಗೆ ಶಿಕ್ಷಣದ ಬಗ್ಗೆ ಹೆಚ್ಚು ಆಸಕ್ತಿ ಬರಲಿ ಅಂತ ಇವತ್ತ ಶಿಕ್ಷಣಕ್ಕ ನಾವು ಬರುವಂತ ನಮ್ಮೆಲ್ಲ ಮಕ್ಕಳನ್ನ ಇವತ್ತು ಅಭಿನಂದಿಸುವಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಾನು ಶ್ರೀಗಳಿಗೆ ಮತ್ತು ಸಮಾಜದ ಬಂಧುಗಳಿಗೆ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ನಾನೊಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು ಸ್ವಲ್ಪ ಸೌಂಡ್ ಜಾಸ್ತಿ ಮಾಡಪ್ಪ ನೀನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ನಾನು ಪ್ರತಿ ಸತಿ ಸಮಾಜದ ಕಾರ್ಯಕ್ರಮ ಮಾಡೋ ಹೊತ್ನ್ಯಾಗ ಒಂದು ಮಾತನ್ನು ಹೇಳ್ತಾ ಇದ್ದೆ. ಏನ್ ಹೇಳ್ತೀನಿ ಅಂದ್ರೆ, ನಮಗೆ ಮೊದಲು ಶಿಕ್ಷಣವಂತರಾಗ್ಬೇಕು ನಮ್ಮ ಸಮಾಜದ ಬಂಧುಗಳು. ಪ್ರತಿಯೊಂದು ವಿಚಾರದಲ್ಲಿ ಹೇಳ್ತೀನಿ, ನಾವು ಎಂದು ಶಿಕ್ಷಣವಂತರಾಗ್ತೀವಿ ಅಂದ್ರೆ ನಮ್ಮ ಸಮಾಜ ಅಭಿವೃದ್ಧಿ ಆಗಕ್ಕೆ ಸಾಧ್ಯತೆ ಆಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಒಂದ್ಸತಿ ನೆನಪು ಮಾಡ್ಕೋಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನು ಹೇಳ್ತಾ ಇದ್ರು. ಏನ್ ಹೇಳ್ತಾ ಇದ್ರು ಅಂದ್ರೆ, ಒಂದು ಶಿಕ್ಷಣ, ಇನ್ನು ಒಂದು ಹೋರಾಟ, ಇನ್ನು ಒಂದು ಸಂಘಟನೆ, ಇವು ಮೂರು ಯಾವ ಸಮಾಜ ಇರ್ತತೆ ಆ ಸಮಾಜ ಅಭಿವೃದ್ಧಿ ಆಗಕ್ಕೆ ಸಾಧ್ಯತೆ ಆಗತ್ತೆ.
ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ನಾನು ಬಹಳ ಸಮಾಜದ ಸಂಘಟನೆಯಿಂದಲೇ ನನ್ನ ರಾಜಕೀಯ ಜೀವನಕ್ಕೆ ಪಾದಾರ್ಪಣೆಯನ್ನ ಮಾಡಿದ್ದು. ನನಗನ್ಸಿದ ಮಟ್ಟಿಗೆ ರವಿ ಮಾಂಗ್ರೆ ಸಾಹೇಬರು ಇಲ್ಲಿದ್ದಾರೆ, ಅವ್ರ ರಾಜ್ಯದ ಅಧ್ಯಕ್ಷರು. ಅವಾಗ ನಾನು ಯಾವಾಗ ನಮ್ಮ ಮಾವನವ್ರನ್ನ ನೆನಪು ಮಾಡ್ಕೊತಾ ಇರ್ತೀನಿ ನಮ್ಮ ಸಮಾಜದ ಕಾರ್ಯಕ್ರಮದೊಳಗೆ.
ಗ್ಯಾರಂಟಿ ಕಾರ್ಯಕ್ರಮ ಕೂಡ ಅದು ಎಲ್ಲಾ ಸಮಾಜಕ್ಕೆ, ಎಲ್ಲಾ ಪಕ್ಷದವ್ರಿಗೆ ಎಲ್ಲರೂ ಕೂಡ ಸಿಕ್ಕಿರ್ತಕ್ಕಂಥದ್ದು. ಯಾಕಂದ್ರೆ ಇದರಿಂದ ಕೂಡ ನಮ್ಮ ಆರ್ಥಿಕತೆ ಇವತ್ತು ನಮಗೆ ಅನುಕೂಲವಾಗುತ್ತೆ. ಇವತ್ತು ಅನೇಕ ಐದು ಭಾಗ್ಯ ಕಾರ್ಯಕ್ರಮಗಳು, ಮೂಲಭೂತ ಸೌಕರ್ಯಗಳು, ಹಿಂದೆ ಕೂಡ ಮುಖ್ಯಮಂತ್ರಿಗಳಾಗಿದ್ದ ನಮ್ಮ ಸರ್ಕಾರ ಇದ್ದಾಗ ಅನೇಕ ಕಾರ್ಯಕ್ರಮಗಳನ್ನ, ಕೃಷಿ ಕಾರ್ಯಕ್ರಮಗಳು ಇರ್ಬೋದು, S C P T S C grants ಇರ್ಬೋದು, ಅನೇಕ ಕಾರ್ಯಕ್ರಮಗಳನ್ನ ನಾವೆಲ್ಲ ಕೊಟ್ಟಿದ್ದೀವಿ. ಆದ್ರೆ ಒಂದೇ ಒಂದು ಉದ್ದೇಶ, ನಾವು ಆರ್ಥಿಕವಾಗಿ ಸಬಲರಾಗಬೇಕು, ಸಮಾಜದಲ್ಲಿ ನಾವೆಲ್ಲರೂ ಕೂಡ ಜನ್ಮ ಸಾರ್ಥಕ ಮಾಡ್ಕೋಬೇಕು, ಬೆಳಿಬೇಕು, ಜೊತೆಗೆ ಶೈಕ್ಷಣಿಕವಾಗಿ. ಇವತ್ತು ಅಪ್ಪಾಜಿ, ಇವತ್ತು ಬಹಳ ಖುಷಿ ಆಗ್ತಾ ಇದೆ ಅಪ್ಪಾಜಿ, ನಾನು ಇಲ್ಲಿ ಮಠಕ್ಕೆ ಬಂದಾಗ ನೋಡಿದಾಗ ಇವತ್ತೆಲ್ಲ ಶಾಲೆಗಳು ಕಟ್ತಾ ಇರೋದು ಇದೆಲ್ಲ ನೋಡಿದಾಗ ತುಂಬಾ ಸದಾ ಇವತ್ತು ನನಗೆ ಖುಷಿ ಆಗ್ತಾ ಇದೆ. ಯಾಕಂದ್ರೆ ನಾವು ಕೂಡ ಬಡತನದಿಂದ, ಶಿವರಾಜ್ ತಂಗಡಗಿ ನಾವು ಕೂಡ ಬಡತನದಿಂದ ಬಂದಿದ್ವಿ ಅಪ್ಪಾಜಿ. ನಮಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಒಂದು ಕಾಲ ಕೂಡ ಚಪ್ಪಲಿ ಹಾಕಕ್ಕೆ ಒಂದು ಚಪ್ಪಲಿ ಕೂಡ ಇರ್ಲಿಲ್ಲ ನಮ್ಗೆ, ಒಂದು ಒಪ್ಪತ್ತಿನ ಊಟ ಸಿಗ್ತಾ ಇರ್ಲಿಲ್ಲ ನಮಗೆ. ಆದ್ರೆ ಛಲ ಇತ್ತು, ಜೀವನದಲ್ಲಿ ನಾವು ಸಾಧನೆ ಮಾಡಬೇಕು, ಅತ್ಯುನ್ನತ ಸ್ಥಾನದಲ್ಲಿ ಹೋಗ್ಬಿಟ್ಟು ನಾವೇನ್ ಕಷ್ಟ ಬಿಟ್ಟಿದ್ವಿ ಅದು ಮುಂದಿನ ಒಂದು ಜನಾಂಗ ಕಷ್ಟ ಬಿಡಬಾರ್ದು, ಅದಕ್ಕೆ ಮಾರಕ ಆಗಬಾರ್ದು ಅಂತೇಳಿ ಒಬ್ಬ ಲೋಕಸಭಾ ಸದಸ್ಯನಾಗಿ ಇವತ್ತು ನಿಮ್ಮ ಮುಂದಿರೋಕೆ ನಾನೇ ಸಾಕ್ಷಿ ಅಂತೇಳಿ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಸಚಿವರಾಗಿ ಶಿವರಾಜ್ ತಂಗಡಗಿ ಕುಂತಿದ್ದಾರೆ, ಇದಕ್ಕೆ ಸಾಕ್ಷಿ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಉದ್ದೇಶ ಇಷ್ಟೇ, ಸಮಯ ಅಭಾವದಿಂದ ಮಕ್ಕಳನ್ನ ಶಿಕ್ಷಣವಂತರಾಗಲಿ, ಎಲ್ಲಿ ಶಿಕ್ಷಣ ಇದೆಯೋ ಅಲ್ಲಿ ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿ ಸಾರ್ಥಕ ಜೀವನ ಸಾಗ್ತದೆ. ಜೀವನ ಸಾರ್ಥಕ ಐತಪ್ಪ ಅಂದ್ರೆ ಖಂಡಿತ ನಾವು ಈ ದೇಶದಲ್ಲಿ ಹುಟ್ಟಿದ್ಕೆ ನಾವು ಒಬ್ಬ ಪ್ರಜೆಗಳಾಗಲಿಕ್ಕೆ ಸಾರ್ಥಕ ಆಗ್ತದೆ. ದಯಮಾಡಿ ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಒಳ್ಳೆ ಶಿಕ್ಷಣವಂತರಾಗಿ ಯಾವುದೇ ಒಂದು ಇವತ್ತು ಖರ್ಚುಗಳನ್ನ ನಮ್ಮ ಬಜೆಟ್ ಮುಖಾಂತರ ನಾವೆಲ್ಲರೂ ಕೂಡ ಕಡಿಮೆ ಮಾಡಿಕೊಂಡು ಆ ಇರೋ ಆರ್ಥಿಕತೆ ವ್ಯವಸ್ಥೆಯಲ್ಲಿ ಸುಖ ಸಂಸಾರ ಎಲ್ಲರೂ ಮಾಡೋಣ, ಮುಂದಿನ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಕೊಡೋಣ. ಸರ್ಕಾರದಿಂದ ಸೌಲಭ್ಯಗಳನ್ನ ನಾವೆಲ್ಲ ತಗೊಂಡಾಗ ಮಾತ್ರ ಇಂಥ ಜಯಂತಿಗೆ ಅರ್ಥ ಬರ್ತದೆ, ನಮ್ಮ ಜೀವನಕ್ಕೆ ಅರ್ಥ ಬರ್ತದೆ. ಜೀವನಕ್ಕೆ ಅರ್ಥ ಬಂದಾಗ ಸುಭಿಕ್ಷವಾದ ದೇಶ ಆಗ್ತದೆ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ನಾನು ಒಬ್ಬ ಕುಟುಂಬದ ಸದಸ್ಯನಾಗಿ ಅಪ್ಪಾಜಿ, ಮುಂದಿನ ದಿನದಲ್ಲಿ ನಮಗೆ ಸಿ ಎಸ್ ಆರ್ ಫಂಡ್ ಬರುತ್ತೆ. ಕೆಲವೊಂದೆಲ್ಲ ಹಿರಿಯರೆಲ್ಲ ಹೇಳಿದ್ದಾರೆ, ನಮಗೆ ಎನ್ ಎಂ ಡಿ ಸಿ ಇದೆ, ಜಿಂದಾಲ್ ಇದೆ ಅಪ್ಪಾಜಿ, ಏನಾದ್ರೂ ಒಂದು ಅವಕಾಶ ಮಾಡಿಕೊಟ್ರೆ ಖಂಡಿತವಾಗ್ಲೂ ನಾನು ಈ ಮಠಕ್ಕೆ ಸೇವೆ ಸಲ್ಲಿಸುವಂತ ಕೆಲಸ ನಿಮ್ಮ ಮಠ ನಾನು ಖಂಡಿತವಾಗ್ಲೂ ನಾನು ಮಾಡ್ತೇನೆ. ನನ್ನ ಉದ್ದೇಶ ಇಷ್ಟೇ ಅಪ್ಪಾಜಿ, ನೀವೇನಾದ್ರೂ ಒಂದು ಒಂದೂವರೆ ಕೋಟಿ ರೂಪಾಯಿ ನೀವೇನಾದ್ರೂ ನನಗೆ ಅನುದಾನ ಕೊಟ್ಟಪ್ಪ ಅಂದ್ರೆ ಮಕ್ಕಳಿಗೆ ಕೆ ಎಸ್ I S ಗೆ ಕೋಚಿಂಗ್ ಕೊಡ್ತಕ್ಕಂಥದ್ದು ಒಂದು ಒಳ್ಳೆ ಡಿಜಿಟಲ್ ಲೈಬ್ರರಿ ಇಲ್ಲಿ ಮಾಡ್ಕೊಡ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ. ಮಠದಿಂದ ಮುಂದಿನ.